ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವ ಸರ್ಕಾರ ಏನು ತಾನೇ ಕೊಟ್ಟಿತು?
ಏನು ತಾನೇ ಕೊಟ್ಟಿತು?
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಒದಗಿಸಿ, ಒದಗಿಸಿ,
ಒದಗಿಸಿ, ಒದಗಿಸಿ.
ಜಿಂದಾಬಾದ್ ಮೆಸೇಜ್ ಜಿಂದಾಬಾದ್, ಬೇಕೇ ಬೇಕು, ಅಶ್ಲೀಲ ಸಿನಿಮಾ ಸಾಹಿತ್ಯ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಹೆಣ್ಣು ಮಕ್ಕಳ ರಕ್ಷಣೆ ಈ ಕೂಡಲೇ ಒದಗಿಸಿ, ಒದಗಿಸಿ, ಅಶ್ಲೀಲ ಸಿನಿಮಾ ಸಾಹಿತ್ಯವನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಹೆಣ್ಣು ಮಕ್ಕಳ ರಕ್ಷಣೆಯನ್ನು ಒದಗಿಸಿ, ಒದಗಿಸಿ,
ಜಿಂದಾಬಾದ್, ಜಿಂದಾಬಾದ್. ನ್ಯಾಯ ಬೇಕು. ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಒದಗಿಸಿ, ಒದಗಿಸಿ. ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ಒದಗಿಸಿ, ಒದಗಿಸಿ.
ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಹೆಣ್ಣು ಮಕ್ಕಳ ರಕ್ಷಣೆ ಕೊಡುವ ಸರ್ಕಾರ ಏನು ತಾನೇ ಕೊಟ್ಟಿತು?
ಏನು ತಾನೇ ಕೊಟ್ಟಿತು?
ಬೇಕೇ ಬೇಕು, ಅಖಿಲ ಭಾರತ ಪ್ರತಿಭಟನಾ ದಿನದ ಸಂದೇಶ ಎಲ್ಲೆಲ್ಲೂ ಹೊರಡಲಿ, ಅಖಿಲ ಭಾರತ ಪ್ರತಿಭಟನಾ ದಿನದ ಸಂದೇಶ ಎಲ್ಲೆಲ್ಲೂ ಹೊರಡಲಿ, ಬೇಕೇ ಬೇಕು,
ನ್ಯಾಯ ಬೇಕು. ಎಲ್ಲೆಲ್ಲ ಹರಡಲಿ, ಎಲ್ಲೆಲ್ಲ ಹರಡಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಜಿಂದಾಬಾದ್ ಮೆಸೇಜ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ತಡೆಗಟ್ಟಿ, ತಡೆಗಟ್ಟಿ, ಹೆಣ್ಣು ಮಕ್ಕಳ ಮೇಲೆ ನಡೆ ನಡೆಯುತ್ತಿರುವ ದೌರ್ಜನ್ಯ ತಡೆಗಟ್ಟಿ, ತಡೆಗಟ್ಟಿ, ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ಒದಗಿಸಿ, ಒದಗಿಸಿ, ಟಿವಿ ಮೊಬೈಲ್ಗಳು ಬರ್ತಕ್ಕಂಥ ಅಶ್ಲೀಲತೆಯನ್ನು ಬಂದ್ ಬಂಧನಿಸಿ,
ತಡೆಗಟ್ಟಿ, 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 ತಡೆಗಟ್ಟಿ. ಒದಗಿಸಿ, ಒದಗಿಸಿ. ನಿಲ್ಲಿಸಿ, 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 ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ, ಬೇಕೇ ಬೇಕು, ಅಶ್ಲೀಲ ಸಿನಿಮಾ ಸಾಹಿತ್ಯವನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಉನ್ನತ ನೀತಿ, ಉನ್ನತ ಸಂಸ್ಕೃತಿ ನಮ್ಮ ಗುರಿ, ನಮ್ಮ ಗುರಿ, ಉನ್ನತ ನೀತಿ, ಉನ್ನತ ಸಂಸ್ಕೃತಿ ನಮ್ಮ ಗುರಿ, ನಮ್ಮ ಗುರಿ.
ನ್ಯಾಯ ಬೇಕು. ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ನಮ್ಮ ಗುರಿ, ನಮ್ಮ ಗುರಿ, ನಮ್ಮ ಗುರಿ, ನಮ್ಮ ಗುರಿ.
ಜಿಂದಾಬಾದ್ ಎ ಮೆಸೇಜ್ ಜಿಂದಾಬಾದ್, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವ ಸರ್ಕಾರ ಏನು ತಾನೇ ಕೊಟ್ಟಿತು?
ಜಿಂದಾಬಾದ್, ಜಿಂದಾಬಾದ್. ಏನು ತಾನೇ ಕೊಟ್ಟಿತು?
ಹೆಣ್ಣು ಮಕ್ಕಳ ರಕ್ಷಣೆಯನ್ನು ಒದಗಿಸಿ, ಒದಗಿಸಿ,
ಒದಗಿಸಿ.
ಹೇಳಿ ಮೇಡಮ್.
ಸ್ನೇಹಿತರೆ, ಇವತ್ತು ಎ ಎಂ ಎಸ್ ಎಸ್ ಮಹಿಳಾ ಸಂಘಟನೆ, ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ರಾಜ್ಯದಾದ್ಯಂತ ನಾವು ಇವತ್ತು ಪ್ರತಿಭಟನಾ ದಿನವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಬಿಜಾಪುರದಲ್ಲೂ ಕೂಡ ಇವತ್ತು ನಾವು ಏನು ಪ್ರತಿಭಟನೆ, ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯ ಕಾರಣ ಇವತ್ತು ಹೆಚ್ಚುತ್ತಿರ್ತಕ್ಕಂಥ ಹೆಣ್ಮಕ್ಳ ಮೇಲೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವತ್ತು ಸಣ್ಣ ವಯಸ್ಸಿಂದ ಹಿಡಿದು ವಯೋವೃದ್ಧರ ಮೇಲೂ ಕೂಡ ನಡೀತಿರ್ತಕ್ಕಂಥ ಅತ್ಯಾಚಾರಗಳು ಕಡಿವಾಣ ಹಾಕಬೇಕು, ಹೆಣ್ಮಕ್ಳಿಗೆ ರಕ್ಷಣೆ, ಉದ್ಯೋಗ, ಭದ್ರತೆ ಇವತ್ತು ಬೇಕು ಅಂತೇಳಿ ಕೇಳ್ತಾ ಇದ್ದೀವಿ ಸರ್. ಅದ್ರ ಜೊತೆಗೆ ಇವತ್ತು ಸ್ತ್ರೀ ಭ್ರೂಣ ಹತ್ಯೆ ಆಗಿರ್ಬೋದು, ಕೌಟುಂಬಿಕ ದೌರ್ಜನ್ಯಗಳು, ವರದಕ್ಷಿಣೆ ಕಿರುಕುಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವುಗಳು ನಿಲ್ಬೇಕನ್ನೋ ಒಂದು ಹಲವಾರು ಬೇಡಿಕೆ ಇಟ್ಕೊಂಡು ಇವತ್ತು ರಾಜ್ಯದಾದ್ಯಂತ ಒಂದು ಪ್ರತಿಭಟನಾ ದಿನಕ್ಕೆ ಕರೆ ಕೊಟ್ಟಿದ್ದೀವಿ ಸರ್. ನೋಡ್ತಾ ಇದ್ದೀವಿ ಸರ್, ನಮ್ಮ ಬಿಜಾಪುರದಲ್ಲೂ ಕೂಡ ಮೊನ್ನೆ ನಿನ್ನೆ ಪತ್ರಿಕೆನಲ್ಲಿ ವರದಿಯಾಗಿದೆ ಸರ್, ಎಂಬತ್ತು ಸಾವಿರಕ್ಕೂ ಹೆಚ್ಚು ಬಾಲಗರ್ಭಿಣಿಯರ ಸಂಖ್ಯೆ ನಾವು ನೋಡ್ತಾ ಇದ್ದೀವಿ ಸರ್. ಎಂಬತ್ತು ಸಾವಿರಕ್ಕೂ ಹೆಚ್ಚಾಗಿದೆ ಇವತ್ತು ಬಾಲಗರ್ಭಿಣಿಯರ ಸಂಖ್ಯೆ. ಇದು ನಿಲ್ಲಬೇಕು ಅಂತೇಳಿ ಸರ್. ಇನ್ನೊಂದು ಕಡೆ ಸರ್, ಮೊನ್ನೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಒಂದು ಇಂಚಗೇರಿನಲ್ಲಿ ಒಂದು ಐದು ವರ್ಷದ ಹಸುಗುಸು ಮೇಲೆ ತಂದೆನೇ ಕೊಲೆ ಅತ್ಯಾಚಾರ ಮಾಡಿದ್ದಾರೆ ಸರ್. ಇದನ್ನ ಫೈಟ್ ಮಾಡ್ತಾರೆ ಸರ್. ಯಾವ ಒಂದು ಸಾಮಾಜಿಕ ವಾತಾವರಣ ಕಲುಷಿತಗೊಳ್ತಾ ಇದೆ ಇವತ್ತು. ಇನ್ನೊಂದು ಕಡೆ ಸರ್, ಹೆಣ್ಮಕ್ಳು ಸೇಫ್ ಇಲ್ಲ. ಇವತ್ತು ತಂದೆಯಿಂದಲೇ ಮಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅಂತಂದ್ರೆ ಯಾವ ನಾಗರಿಕ ಸಮಾಜದಲ್ಲಿ ನಾವು ಬದುಕ್ತಾ ಇದೀವಿ? ನಾವೆಲ್ಲರೂ ಕೂಡ ಒಂದು ತಲೆ ತಗ್ಸುವಂತ ಕೆಲಸಗಳು ಇವತ್ತು ಏನು ನಡೀತಾ ಇದ್ದಾವೆ. ನಾವಿಲ್ಲಿ ಹೆಣ್ಮಕ್ಳಿಗೆ ಉದ್ಯೋಗ, ಶಿಕ್ಷಣ, ಭದ್ರತೆ ಖಾತ್ರಿಪಡಿಸಬೇಕು. ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ ಸರ್. ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ.
ತಮ್ಮ ಹೆಸರು madam?
Geetha H, A M S S ಮಹಿಳಾ ಸಂಘಟನೆ ಜಿಲ್ಲಾಧ್ಯಕ್ಷರು.
ಹೇಳ್ರಿ ಮೇಡಮ್.
ಇಂದು ವಿಜಯಪುರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಾವು ಅಖಿಲ ಭಾರತ ಒಂದು ಪ್ರತಿಭಟನಾ ದಿನದ ಅಂಗವಾಗಿ ಇವತ್ತೇನು ದೇಶಾದ್ಯಂತ ಎಲ್ಲೆಡೆಯಲ್ಲಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಅತ್ಯಾಚಾರಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಇದು ಜಿಲ್ಲೆ ಕೂಡ ಹೊರತಾಗಿಲ್ಲ. ಏನು ಇವತ್ತು ದಾನಮ್ಮ ಇಶ್ಯೂ ನೋಡಿದ್ವಿ, ಅದಕ್ಕಿಂತ ಭಯಾನಕ ವಿಷಯಗಳು ಇವತ್ತು ಹೊರಗೆ ಬರ್ತಾ ಇದೆ. ಇನ್ನೊಂದು ಕಡೆ ಏನಾಗ್ತಾ ಇದೆ, ಮೊನ್ನೆನೆ ಮೂವತ್ತನೇ ತಾರೀಕು ನೋಡ್ತಾ ಇದ್ವಿ, ಐದು ಗೋ ಐದು ವರ್ಷದ ಹಸುಗೂಸುವಿನ ಮೇಲೆ ತಂದೆಯ ಲೈಂಗಿಕ ದೌರ್ಜನ್ಯ ಇವತ್ತು ನೋಡ್ತಾ ಇದೀವಿ ಪತ್ರಿಕೆಗಳಲ್ಲಿ. ಮತ್ತು ಇನ್ನೊಂದು ಕಡೆ ಏನಾಗ್ತಾ ಇದೆ, ಬಾಲ ಗರ್ಭಿಣಿಯರು ಇವತ್ತು ಜಿಲ್ಲೆ ಇವತ್ತು ಮೂರನೇ ಸ್ಥಾನ ಇದೆ. ಇದು ನಮ್ಮ ಸಾಂಸ್ಕೃತಿಕ ಅಧಪತನ. ನಮ್ಮ ಹೆಣ್ಣು ಮಕ್ಕಳಿಗೆ ಮನೆಯಲ್ಲೂ ಕೂಡ ಸುರಕ್ಷತೆ ಇಲ್ಲ, ಹೊರಗಡೆ ಕೂಡ ಸುರಕ್ಷತೆ ಇಲ್ಲ ಅಂತ ಒಂದು ದಿನಗಳಿಗೆ ಇವತ್ತು ಉದಾಹರಣೆಯಾಗಿ ನಿಂತಿದೆ ಇಂಥ ಘಟನೆಗಳು. ನಾವು ಕೇಳ್ತಾ ಇರೋದು ಇವತ್ತು ಒತ್ತಾಯಿಸ್ತಾ ಇದ್ದೀವಿ ಹೆಣ್ಣು ಮಕ್ಕಳಿಗೆ.